ಹೆಂಗೋ ಸ್ವಲ್ಪ ಕಣ್ಣೀರು ವೇಸ್ಟ್ ಮಾಡಿದ್ದಕ್ಕೆ 5,000 ಸಿಕ್ತು. ಸದ್ಯಕ್ಕೆ ಇವಾಗ ನಂಗಿದೆ ದೊಡ್ಡ ದುಡ್ಡಾಗ್ಬಿಟ್ಟಿದೆ. ಬಟ್ಟೆನಾದರೂ ತಗೋಬೇಕು ಇದಕ್ಕೆ. ಇವನು ಆ ಟೀ ಹೋಟ್ಲಿಟ್ಟು ಅದೇನು ಸಂಪಾದನೆ ಮಾಡ್ತಿದ್ದಾನೋ ಏನೋ. ದುಡ್ಡು ಮಾಡೋಕ್ಕೆ ಬೇರೇನಾದರೂ ದಾರಿ ಹುಡ್ಕೋಬೇಕು. ಇವನ್ನ ನಂಬ್ಕೊಂಡ್ರೆ ಆಗಲ್ಲ. ಹೆಂಗೋ ನಮ್ಮಮ್ಮನ ಬುಟ್ಟಿಗೆ ಹಾಕೋಬೇಕು. ಅವಾಗವಾಗ ಖರ್ಚಿಗೆ ಕಾಸಾದರೂ ಆಗುತ್ತೆ. ಹತ್ತು ಕರೆದು ಕೊಡಮ್ಮ ಅಂದರೆ ಕೊಟ್ಟೇ ಕೊಡ್ತಾರೆ ಹೆಂಗಾದ್ರೂ ಮಾಡಿ. ಪಾಕೆಟ್ ಮನಿಗೆ ಸರಿ ಆಯಿತು. ಇನ್ನು ಇವನ ಹತ್ರನೂ ಇಸ್ಕೊಳ್ಳೋದು. ಅಷ್ಟೋ ಇಷ್ಟೋ ಖರ್ಚು ಮ್ಯಾನೇಜ್ ಮಾಡ್ಕೋಬೋದು. ನಾನು ಕೆಲ್ಸಕ್ಕೆ ಹೋಗೋಣ ಅಂದರೆ ನನಗಿಷ್ಟ ಆಗೋ ಕೆಲಸ ಸಿಗೋದೇ ಇಲ್ಲ. ಇರಲಿ, ಏನಾದರೂ ದುಡ್ಡು ಮಾಡೋ ದಾರಿ ಹುಡುಕ್ಬೇಕು. ಆವಾಗಲೇ ನಾನು ಅನ್ಕೊಂಡಂಗೆ ನಾನು ಇಷ್ಟಪಟ್ಟಂಗೆ ಬದುಕೋಕ್ಕಾಗೋದು. ಇವನ್ನ ನಂಬ್ಕೊಂಡ್ರೆ ನಾವು ಜೀವನ ಪೂರ್ತಿ ಹಿಂಗೆ ಇರಬೇಕಾಗುತ್ತೆ. ನಾನೇನಾದರೂ ಪ್ಲ್ಯಾನ್ ಮಾಡಬೇಕು. ಹಿಂಗೋ ಇದು 5,000 ತಗೊಂಡೋಗಿ ಶಾಪಿಂಗ್ ಹೋಗಿ ಬರೋಣ. ಈಗ ATM ಥರ ನಮ್ಮಮ್ಮ ಸಿಕ್ಕಿದ್ರು. ಅವಾಗವಾಗ ಪಾಕೆಟ್ ಮನಿ ಆಯಿತು. ಕಿರ್ಚಾಡಿ ಕೂಗಾಡಿ ಏನೂ ಪ್ರಯೋಜನ ಇಲ್ಲ ಅಂತ ಅರ್ಥ ಆಗಿದೆ ನನಗೆ. ಎಲ್ಲರನ್ನೂ ಎಮೋಷ್ನಲ್ ಆಗಿ ಆಟ ಆಡಿಸ್ಬೇಕು. ಆವಾಗಲೇ ಎಲ್ಲರೂ ನನ್ನ ಮಾತು ಕೇಳೋದು. ಸುಮ್ಮನೆ ಕೋಪ ಮಾಡ್ಕೊಂಡು ಕಿರ್ಚಾಡಿದ್ರೆ ವೇಸ್ಟು, ನನ್ನ ಮೇಲೆ ತಿರುಗಿ ಬೀಳ್ತಾರೆ. ಅದಕ್ಕೆ ನಮ್ಮಮ್ಮನ ಈಸಿಯಾಗಿ ಬುಟ್ಟಿಗೆ ಹಾಕೊಂಡೆ. ನಮ್ಮ ಅತ್ತೆನೂ ಅಷ್ಟೇ, ಅವ್ರಿಗೂ ಏನೂ ಗೊತ್ತಾಗಲ್ಲ. ನಾನು ಕೂಗಾಡಿದ್ರೆ ಬೈತಾರೆ, ನಾನು ಎಮೋಷ್ನಲ್ ಆಗಿ ಡ್ರಾಮಾ ಮಾಡಿದ್ರೆ ನನ್ನ ಕಡೆನೇ ಇರ್ತಾರೆ, ನಾನು ಹೇಳ್ದಂಗೆ ಕೇಳ್ತಾರೆ. ಹಾಂ, ಇದೇ ಕರೆಕ್ಟ್ ದಾರಿ. ಇನ್ಮೇಲೆ ಕೋಪ ಮಾಡ್ಕೋಬಾರ್ದು. ಈ ನನ್ನ ಗಂಡಂಗೆ ಏನು ಅವನದೇನಿಲ್ಲ.
ರಾಣಿ, ರಾಣಿ, ಏನು ಖುಷಿಯಾಗಿದ್ಯಾ?
ಇವನ್ ಬೇರೆ ಬಂದ. ಹಾಂ, ಅಮ್ಮ ಬಂದೋದ್ರಲ್ಲ ಅದಕ್ಕೆ.
ಸರಿ ಸರಿ, ಅಂಗಡಿ ಹತ್ರ ಬರ್ಬೇಕು ತಾನೇ, ಬರ್ದೇ ಇದೆಯಲ್ಲ ಇಲ್ಲೇ.
ಏ ಹೋಗೋ, ಆ ಕಿತ್ತೋದ ಅಂಗಡಿಗೆ ನಾನು ಯಾಕೆ ಬರಲಿ?
ಏನು ಹಿಂಗಂತೀಯಾ? ನಮ್ಮದೇ ತಾನೇ ಅದು.
ನಿಂದು, ನಂದಲ್ಲ.
ಏನು ರಾಣಿ, ನಿನ್ ಬೇರೆ ನನ್ ಬೇರೆನಾ? ನಾವಿಬ್ರು ಒಂದೇ ಅಂದಮೇಲೆ ಆ ಹೋಟೆಲ್ಲು ನಮ್ಮದೇ ತಾನೇ, ಅದನ್ನ ಜವಾಬ್ದಾರಿಯಿಂದ ನಡ್ಸ್ಕೊಂಡು ಹೋಗ್ಬೇಕು ತಾನೆ. ನೀನು ನೋಡಿದ್ರೆ ಆ ಕಡೆ ತಿರುಗು ನೋಡಲ್ಲ, ಜನ ಬರ್ತಾ ಇರ್ತಾರೆ, ನಾನೊಬ್ಬನ ಕೈಲಿ ಆಗಲ್ಲ.
ಓಹೋ, ಏನು ದೊಡ್ಡ 5 ಸ್ಟಾರ್ ಹೋಟ್ಲಿ ಒಂದು ಕ್ಯೂ ನಿಲ್ತಾರೆ ಬಂದು. ನಾನು ಬರಲ್ಲ ಹೋಗು.
ಯಾಕೆ, ಏನಕ್ಕೆ ಬರಲ್ಲ? ನಾನೊಬ್ಬನಿಗೆ ಕಷ್ಟ ಆಗಲ್ವಾ? ದುಡ್ಡು ಮಾತ್ರ ಬೇಕು ಅಂತೀಯಾ, ಒಂದಲ್ಲಿ ನಂಗೆ ಹೆಲ್ಪ್ ಮಾಡೋಕ್ಕಾಗಲ್ವಾ? ತುಂಬ ಅತಿ ಆಯ್ತು ನಿಂದು, ನಾನು ನೋಡ್ತಾ ಇದ್ದೀನಿ. ನೀನು ಬರ್ಲಿಲ್ಲ ಅಂದ್ರೆ ನನ್ನ ಹತ್ರ 1 ರೂಪಾಯಿನೂ ಇಸ್ಕೊಳಕ್ಕಾಗಲ್ಲ, ನಾನು ಕೊಡೋದು ಇಲ್ಲ.
ಅಯ್ಯೋ, ಇವನು ಯಾಕೋ ಗರಂ ಆಗಂಗವನೆಲ್ಲ. ಥೂ, ನನ್ನ ಬುದ್ಧಿಗಿಷ್ಟು. ಇವನ ಹತ್ರನೂ ಹುಷಾರಾಗಿರ್ಬೇಕು. ಏ ಹಂಗೆಲ್ಲ ಕಣೋ, ನೋಡಿಲಿ ನೋಡ್ ನನ್ನ ಕೈಯ. ನೆನೆ ಅಡುಗೆ ಮಾಡ್ತೀನಿ ಅಂತ ಮತ್ತೆ ಗಂಜಿ ಬಸಿಯ ಕೇಳಿದ್ರು, ಬಸಿತೀನಿ ಅಂತ ಕೈಗೆಲ್ಲ ಸುಟ್ಕೊಂಡ್ಬಿಟ್ಟೆ. ನೋಡು ಕೈಯೆಲ್ಲ ಹೆಂಗ್ ಬಕ್ಕೆ ಬಂದಿದೆ ಅಂತ. ನಾನು ಅಲ್ಲಿ ಬಂದು ಏನು ಮಾಡೋಕ್ಕಾಗುತ್ತೆ ನೀನೇ ಹೇಳು. ನಿಂಗೇನು ಅರ್ಥ ಆಗಲ್ವಾ? ಕೈಯೆಲ್ಲ ಎಷ್ಟು ಉರಿತಿದೆ ಗೊತ್ತಾ? ನೋಡು ನೀನೇ ಹೆಂಗಾಗಿದೆ ನನ್ನ ಕೈ ಅಂತ.
ಅಯ್ಯೋ ಹೌದಾ, ಸಾರಿ ಕಣೆ, ಗೊತ್ತಾಗ್ಲಿಲ್ಲ.
ಮತ್ತೆ ಬೈತೀಯಾ?
ಸರಿ ಸರಿ ಆಯಿತು, ವಾಸಿ ಮಾಡ್ಕೊ, ಆಮೇಲೆ ಬರೆಯುವಂತೆ.
ಹ್ಞೂ ಸರಿ ಸರಿ ಆಯಿತು, ನೀನೇ ಮಾಡ್ಕೋಗು. ಕೈಯೆಲ್ಲ ಉರಿತಿದೆ, ಸ್ವಲ್ಪ ಹೊತ್ತು ಮಲ್ಕೋತೀನಿ.
ಸರಿ ಸರಿ, ನಾನೊಬ್ಬನೇ ಹೆಂಗಪ್ಪ ಮಾಡಲಿ?
ಹ್ಞೂ ಇಷ್ಟೇ ರಾಣಿ, ಇದನ್ನೇ ಮೇಂಟೈನ್ ಮಾಡು, ಸುಮ್ಮನೆ ಕೂಗಾಡಬೇಡ. ಇದೇ ವರ್ಕೌಟ್ ಆಗೋದು. ಈಗೆಲ್ಲ ಸಿಂಪತಿ ಕಾರ್ಡ್ನೇ ಯೂಸ್ ಮಾಡೋದು, ನಾನು ಅದನ್ನೇ ಪ್ಲೇ ಮಾಡಬೇಕು. <laughs> ಇಷ್ಟು ದಿನ ಇದು ನನ್ನ ತಲೆಗೆ ಹೊಳಿಲೇ ಇಲ್ಲ. ರಾಣಿ ರಾಣಿ, ಅಯ್ಯೋ ಈ ಅತ್ತೆ ಯಾಕಪ್ಪ ಬರ್ತಾವ್ರೆ? ಏನಾದರೂ ಕೆಲಸ ಹೊತ್ಕೊಂಬರ್ತಾವ್ರೆ ಹೆಂಗೆ? ಹಾಂ, ಇವ್ರಿಗೂ ಅದೇ ನನ್ನ ಸಿಂಪತಿ ಕಾರ್ಡ್ನೇ ಯೂಸ್ ಮಾಡಬೇಕು. ಬರಲಿ ಬರಲಿ. ಏನತ್ತೆ, ಏನು ಮಾಡ್ತಿದ್ದಿಲ್ ಕುತ್ಕೊಂಡು? ಬೆಳಗವೇ ಬಟ್ಟೆ ಹೋಗ್ಯವೇ? ಇಲ್ಲಿ ರೂಮ್ ಸೇರ್ಕೊಂಡಿದ್ಯಾ ನೀನು? ಬಾ.
ಅಲ್ಲಿ ಹೋಟ್ಲಿಗೆ ಹೋಗಿಲ್ವಂತೆ ನೀನು? ಅಲ್ಗೂ ಹೋಗಿಲ್ಲ, ಮನೆ ಕೆಲಸನೂ ಮಾಡಿಲ್ಲ, ಇದ್ಯಾಕೆ ಹಿಂಗೆ ಮನ್ಗಿದಿ? ಎದ್ ಬಾ, ಅವ್ನು ಬಂದಿದ್ನಲ್ಲ ಕರ್ಕೊ ಬರ್ತೀನಿ ಅಂತ, ಹೋಗ್ನಿಲ್ವಾ ನೀನು? ಆಮೇಲೆ ಹೋಗುವೆ, ಬೈ, ಬೆಳಗವೆಲ್ಲ ಬೆಳಗ್ ಬಾ. ಅತ್ತೆ ಹೆಂಗ್ ಬೆಳಗ್ಲಿ ಅತ್ತೆ? ನೋಡಿ ನನ್ನ ಕೈ ನೋಡಿ, ಅದೇ ಅವತ್ತು ಗಂಜಿ ಬಸಿಗೆ ಹೋಗಿ ಕೈ ಸುಟ್ಕೊಂಡ್ಬಿಟ್ನಲ್ಲ, ಹಿಂಗಾಗಿದೆ, ಉಸ್ಸಿ ಉರಿತಲ್ಲ ಅತ್ತೆ. ಬೊಕ್ಕೆ ಎಲ್ಲ ಹೆಂಗ್ ಬಂದ್ಬಿಟ್ಟಿದೆ ನೋಡಿ, ಬೆಂಕಿ ಹಾಕ್ತಂಗೆ ಉರಿತಾದೆ ಕೈ. ಹೆಂಗ್ ಕೆಲಸ ಮಾಡ್ಲಿ ಹೇಳಿ? ಇಲ್ಲಾಂದ್ರೆ ನಾನೇ ಬರ್ತಿದ್ದೆ, ಸುಮ್ಮನೆ ಕೂತ್ಕೋತಿದ್ನಾ? ಕೈ ಆಗ್ತಿಲ್ವಲ್ಲ, ಏನು ಕೆಲಸ ಮಾಡೋಕ್ಕಾಗುತ್ತೆ ಅಂತ ಹಿಂಗಿದ್ದೀನಿ ಅಷ್ಟೇ. ಈ ಥರ ಕೈ ಇಟ್ಕೊಂಡು ಏನು ಕೆಲಸ ಮಾಡಲಿ? ವಾ, ಇನ್ನೂ ವಾಸಿಯಾಗಿಲ್ವಾ? ಇಲ್ಲ ಅತ್ತೆ, ನೀವೇ ನನ್ನ ಕೈ ನೋಡಿ ಹೆಂಗಾಗಿದೆ ಅಂತ. ಇರ್ಲಿ ಬಿಡಿ, ಪರವಾಗಿಲ್ಲ, ನೀವೊಬ್ಬರೇ ಮಾಡಿ ಸಾಕಾಯ್ತೀರಾ. ಬಟ್ಟೆ ಹಾಕ್ಕೊಡ್ತೀನಿ ನಡೀರಿ. ಇರ್ಲಿ ಇರ್ಲಿ ಬಿಡು, ಆಯ್ತು. ಕೈ ಗಾಯ ಆಗದ ಮೇಲೆ ಅದು ಹೆಂಗೆ ಮಾಡಿ ಉರಿತದೆ ಅಂತಂತಿದ್ದಿ ಬೇರೆ, ಬಿಡು ಆಯ್ತು. ಒಂದು ಆಯಿಂಟ್ಮೆಂಟ್ ಅದೇ ಹಚ್ಕೊಡ್ತೀನಿ ಬಾ, ಜಲ್ದಿ ವಾಸಿ ಆಯ್ತದೆ. ಇಲ್ಲ ಅತ್ತೆ, ನಾನೇ ತರ್ಸ್ಕೊಂಡಿದ್ದೀನಿ, ಇದಕ್ಕೆ ಹಾಕೋತೀನಿ ಬಿಡಿ. ನಡೀರಿ, ನಿಮಗೆ ಪಾತ್ರೆನಾದ್ರೂ ತೊಳ್ಕೊಡ್ತೀನಿ, ನಿಮ್ಮೊಬ್ಬರಿಗೆ ಕಷ್ಟ ಆಗುತ್ತಲ್ವಾ, ಹೆಂಗೆ ಸುಮ್ಮನೆ ಕೂತ್ಕೊಳ್ಳಿ ಬಿಡು. ಹಿಂಗೆ ಕೈ ಇಟ್ಕೊಂಡು ನೀನು ಹೆಂಗೆ ಪಾತ್ರೆ ಬೆಳಗಿ ಬೆಳಿಕತ್ತೀನಿ ಬಿಡು ಆಯಿತು. ಹ್ಞೂ ಮತ್ತೆ ನಿಮ್ಮ ಮಗನೂ ಬಂದಿದ್ದ, ಕೈ ಹಿಂಗೆ ಆಗೈತಲ್ಲ ಅಲ್ಲಿ ಹೋಗಿ ಸುಮ್ಮನೆ ಕೂತ್ಕೋಬೇಕಲ್ಲ ಅಂತ ಹೋಗಿಲ್ಲ. ಸರಿ ಬಿಡು, ನಾನೇ ಹೋಗಿದ್ದು ಬರ್ತೀನಿ. ಆಯ್ತತ್ತೆ, ಇವತ್ತೊಂದಿನ, ನಾಳೆಯಿಂದ ಮಾಡ್ತೀನಿ. ಹ್ಞೂ ಹ್ಞೂ ವಾಸೆ ಮಾಡ್ಕೊ. ಈ ಸಾವಿತ್ರಿ ಎತ್ತಾಗೋದ್ಲು. <laughs> ಹೆಂಗಿದೆ ನನ್ನ ಆ್ಯಕ್ಟಿಂಗು? ಸಿಂಪತಿ ಕಾರ್ಡ್ ಚೆನ್ನಾಗಿ ವರ್ಕ್ ಆಗ್ತಿದೆ, ಇದನ್ನೇ ಕಂಟಿನ್ಯೂ ಮಾಡಬೇಕು. ಏನು ಗೊತ್ತಾ, ನನ್ನ ಕೈಗೆ ಏನೂ ಆಗಿಲ್ಲ, ಸ್ವಲ್ಪ ಗಾಯ ಆಗಿತ್ತು ಕೈ ಸುಟ್ಕೊಂಡು, ಆದರೆ ಏನು ತೊಂದರೆ ಇಲ್ಲ. ಆದರೂ ಇವರೆಲ್ಲರ ಕೈಯಿಂದ ತಪ್ಪಿಸ್ಕೋಬೇಕಲ್ಲ, ಅದಕ್ಕೆ ನನ್ನ ಕೈ ಗಾಯ ಆಗಿರಂಗೆ ನಾನೇ ಮಾಡ್ಕೊಂಡಿದ್ದೀನಿ. <laughs> ಬಕ್ರಗಳು ಎಲ್ಲ ನಂಬ್ತಾವ್ರೆ. ಹಾಂ, ಇವತ್ತಾದರೂ ಆರಾಮಾಗಿ ನಿದ್ದೆ ಮಾಡೋಣ ಸಂಜೆ ತನಕ. 5,000ಕ್ಕೆ ಏನು ತಗೊಳ್ಳಿ? ಕಾಸ್ಮೆಟಿಕ್ ಪರ್ಚೇಸ್ ಮಾಡ್ಲಾ, ಇಲ್ಲ ಬಟ್ಟೆ ತಗೋಬಿಡ್ಲಾ? ಏನೋ ಒಂದು ಮಾಡೋಣ, ಇವಾಗ ಆರಾಮಾಗಿ ಮಲ್ಕೊಳ್ಳೋಣ. ತುಂಬ ದಿನ ಆಯಿತು ನೆಮ್ಮದಿಯಾಗಿ ನಿದ್ದೆ ಮಾಡಿ, ಇವಾಗ ಮನ್ಸಿಗೊಂಥರ ಸಮಾಧಾನ ಯಾಕೋ. <laughs> ಅಯ್ಯೋ, ಹೊಟ್ಟೆ ಹಸುವಾಗ್ತಿದೆಯಲ್ಲ, ಈ ಮನೇಲೋ ಊಟನೇ ಚೆನ್ನಾಗಿರಲ್ಲ, ಏನಾದರೂ ಮಾಡ್ಕೊಂಡು ತಿನ್ನಬೇಕು. ನಾನು ಯಾಕೆ ಮಾಡಲಿ, ಮಾಡಿಸ್ಕೊಂಡು ತಿನ್ಬೇಕು ನಾನು. ಇದೆಯಲ್ಲ ನನ್ನ ಪ್ಲ್ಯಾನು, ಇವಾಗ ನೋಡ್ತಾ ಇರಿ. ಮ್ಯಾಗಿ ಮಾಡಿಸ್ಕೊಂಡು ತಿನ್ನಬೇಕು. Maggi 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 Maggi. ಎಲ್ಲೋದ್ರಿ ಅಕ್ಕ? ಅಕ್ಕ ಸಾವಿತ್ರಿ ಅಕ್ಕ, ಏನವ ಅಕ್ಕ? ತುಂಬ ಹೊಟ್ಟೆ ಹಸುವಾಗ್ತಿದೆ. ಅಯ್ಯೋ, ಅಡುಗೆ ಮಾಡಿ ನಾನೇ ಅಕ್ಕ ಉಣ್ಣೋಗು, ಅದನ್ನ ಬೇರೆ ಕೇಳಬೇಕಾ? ಹಂಗಲ್ಲ ಅಕ್ಕ, ಯಾಕೋ ಸರಿಯಾಗಿ ಊಟನೇ ಸೇರ್ತಿಲ್ಲ, ಮ್ಯಾಗಿ ತಿನ್ಬೇಕನ್ನಿಸ್ತಿದೆ. ಮಾಡ್ತಾ ತಿನ್ನು, ಮಾಡ್ಕೊಂಡು ತಿನ್ಬೋದಿತ್ತಕ್ಕ. ಕೈ ನೋಡಿ ಇಲ್ಲಿ ನಂದು, ಅವತ್ತು ಗಂಜಿ ಬಸಿತೀನಂತ ಚೆಲ್ಕೊಂಬಿಟ್ಟು ಸುಟ್ಕೊಬಿಟ್ಟೆ, ಬಕ್ಕೆ ಬಂದ್ಬಿಟ್ಟಿದೆ, ತುಂಬ ಉರಿ ಅಕ್ಕ, ಏನು ಮಾಡೋಕ್ಕೂ ಆಗ್ತಿಲ್ಲ. ವಾ, ಜ್ಞಾನ ನೋಡ್ಕ ಮಾಡೋದಲ್ವಾ, ನೋಡಿ ಹಂಗಾಗದೆ. ಹ್ಞೂ ಅಕ್ಕ, ತುಂಬ ಕೈ ಉರಿತಿದೆ, ಅದಕ್ಕೆ ನಿಮ್ಮನ್ನು ಕೇಳದೆ ಮಾಡ್ಕೊಡ್ತೀರಾ ಅಂತ. ಐನ ಹಂಗೆ ಮಾಡಕ್ಕೊಂದ ತಾಯಿ? ಇಲ್ಲ ಅಕ್ಕ, ಈಸಿ. ಬಿಸಿನೀರು ಕಾಯಿಸ್ಬಿಟ್ಟು ಅದ್ರಲ್ಲಿ ಒಂದು ಪೌಡರ್ ಇರುತ್ತೆ, ಅದು ಹಾಕಿ ಮ್ಯಾಗಿ ಹಾಕಿ ಬೇಯಿಸ್ಕೊಡೋದು ಅಷ್ಟೇ. ಪ್ಲೀಸ್ ಅಕ್ಕ, ಹೊಟ್ಟೆ ಬೇರೆ ಹಸಿತಿದೆ, ಅನ್ನ ಸಾರು ತಿನ್ನೋಕ್ಕಾಗಲ್ಲ, ಮ್ಯಾಗಿ ತಿನ್ಬೇಕನ್ನಿಸ್ತಿದೆ, ಮಾಡ್ಕೊಳ್ಳೋಣ ಅಂದರೆ ಕೈ ಹಿಂಗಾಗಿದೆ, ಏನು ಮಾಡಲಿ ಹೇಳಿ? ಅದಕ್ಕೆ ನಿಮ್ಮನ್ನು ಕೇಳೋಣ ಅಂತ ಬಂದೆ. ಹಂಗ ಸರಿ ಬಿಡು, ಆಯಿತು ಮಾಡ್ಕೊಟ್ಟನಂತೆ ಅದಕ್ಕೇನು. ಹಾಂ ಅಕ್ಕ, ಅಂಗಡಿಗೆ ಹೋಗಿ ತಂದ್ಬಿಡಿ, ದುಡ್ಡು ಚೇಂಜ್ ಇಲ್ವಲ್ಲ ನನ್ನ ಹತ್ರ. ಇರಲಿ ಬಿಡು, ನಂತವೇ ಅದೇ. ಹಾಂ, ಒಂದು 2-3 ಪ್ಯಾಕೆಟ್ ತಂದ್ಬಿಡಿ. ಸರಿ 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 ಅಕ್ಕ, ಕೈ ತುಂಬ ಉರಿತಿದೆ, ರೂಮಲ್ಲಿ ಹೋಗಿ ಮಲಗಿರ್ತೀನಿ, ಆದ ತಕ್ಷಣ ಕರೀರಿ. ಸರಿ ಆಯಿತು, ಹೋಗವ, ತಗೊಬತ್ತೀನಿ.
<laughs> ಹಾಂ, ಇವಾಗ ಮಲಗಿದ ಜಾಗಕ್ಕೆ ಮ್ಯಾಗಿ ಬರುತ್ತೆ. ತಿನ್ಕೊಂಡು ಆರಾಮಾಗಿ ಮಲ್ಕೋಬೇಕು. Maggi Maggi Maggi. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.